ಮುರುಳಿ ಅಂತ ಹೇಳಿ ನಾನು ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕಲ್ಲಿ ಅಗರಹಳ್ಳಿ ಅನ್ನೋ ಒಂದು ಗ್ರಾಮದ ಹತ್ರ ಇನ್ನೊಂದು ಸಣ್ಣ ಗ್ರಾಮ ಇದೆ, ಬಸವಾಪುರ ಅನ್ನೋ ಒಂದು ಗ್ರಾಮದಲ್ಲಿ ಕೃಷಿ ಮಾಡ್ಕೊಂಡಿದ್ದೀನಿ ನಾನು.
ನಾವು ಕಾರ್ಕಳ ತಾಲೂಕಿಂದ ಬಂದಿದ್ದೀವಿ.
ಹಾ,
ನಿಮ್ ತೋಟ ನೋಡುವ, ಆಮೇಲೆ ನಮ್ದೊಂದು ಕಾಂಪೋಸ್ಟ್, ಸುರಕ್ಷಾ ಕಾಂಪೋಸ್ಟ್ ಗೊಬ್ಬರ ಉಂಟು, ಅದ್ರ ಬಗ್ಗೆ ಮಾಹಿತಿ ಕೊಡುವ ಅಂತ ಹೇಳಿ ಬಂದಿದ್ದೀವಿ.
ಗುಡ್, ಸಂತೋಷ ಸಂತೋಷ.
ಈಗ ನಿಮ್ ತೋಟ ಎಲ್ಲ ನೋಡಿದ್ಮೇಲೆ ತುಂಬಾ ಖುಷಿ ಆಯ್ತು. ನೀವು ಒಳ್ಳೆ ಇದೆಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀರಿ, ಫಸಲೆಲ್ಲ ಚೆನ್ನಾಗಿ ಮಾಡ್ಕೊಂಡಿದ್ದೀರಿ. ಇನ್ನೂ ಜಾಸ್ತಿ ಫಸಲು ಮಾಡ್ಬೇಕು ಅಂತ ಹೇಳಿ ನಮ್ ಗೊಬ್ಬರ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡುವ ಅಂತ ಹೇಳಿ ನಾವು ಬಂದಿದ್ದೀವಿ.
ಈಗ ಕೆಲವು ಸಾವಯವ ಕೃಷಿನೂ ಮಾಡ್ತಾ ಇದ್ದೀನಿ, ಕೆಮಿಕಲ್ಲು ಕೃಷಿನೂ ಮಾಡ್ತಾ ಇದ್ದೀನಿ. ಎಲ್ಲದೂ ಸೇರಿಸ್ಕೊಂಡು ಯಾವುದೋ ಒಂದನ್ನೇ ಹಿಡ್ಕೊಂಡು ಹೋದ್ರೆ ನಮ್ಮ ಅವಶ್ಯಕತೆಗೆ ಇವತ್ತೇನಾಗಿದೆ, ಕೃಷಿಕರಿಗೆ ಮಾಡಿದ್ರೆ ಪೂರಾ ಕೆಮಿಕಲ್ ಮಾಡಬೇಕು, ಇಲ್ಲ ಪೂರಾ ಸಾವಯವ ಮಾಡಬೇಕು ಅನ್ನೋ ಒಂದು ಹೊಯ್ಲಾಟ ಇದೆ. ಇದು ಎರಡನ್ನೂ ಸೇರಿಸಿದ್ರೆ ಈಗ ಏನಾಗುತ್ತೆ, ಎಲ್ಲದಕ್ಕೂ ಹೈಬ್ರಿಡ್ ಅಂತಾರೆ. ನಾವು ಒಂದು ಕೃಷಿ ಪದ್ಧತಿನ ಹೈಬ್ರಿಡ್ ಮಾಡಿದಾಗ ಎಲ್ಲೋ ಒಂದ್ ಕಡೆ ನಾವು ಬ್ಯಾಲೆನ್ಸ್ ಮಾಡಿಕೊಂಡು ನಮ್ಮ ಹೆಂಡತಿ ಮಕ್ಕಳು ಸಂಸಾರಕ್ಕೆ ತೂಗ್ಸಕ್ಕೆ ಇದಿದ್ರೆ ನಾವೇನ್ ಮಾಡ್ತೀವಿ, ಬರೇ ಸಾವಯವ ಮಾಡಿದ್ರೆ ಏಕ್ ರೋಟಿ ಏಕ್ ಲಂಗೋಟಿ ಅಂತ ಹೇಳ್ತಾರೆ. ಸಾವಯವ ಪೂರ ಸಾವಯವ ಮಾಡಿದ್ರೆ ಏಕ್ ರೋಟಿ ಏಕ್ ಲಂಗೋಟಿಗೆ ನಾವು ಸೀಮಿತ ಆಗ್ತೀವಿ. ನಾನೊಂದು ಕಾವಿ ಬಟ್ಟೆ ಹಾಕೋಬೇಕು, ಒಂದು ಕೋಲ್ ಹಿಡ್ಕೋಬೇಕು, ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಇವತ್ತಿನ ಒಂದು ಡಿಪೆಂಡೆನ್ಸಿಲಿ ನಾವು ಎಷ್ಟರ ಮಟ್ಟಿಗೆ ಕೆಮಿಕಲ್ ಮೇಲೆ ಪರಾವಲಂಬಿಗಳಾಗ್ಬಿಟ್ಟಿದೀವಿ ಅಂದ್ರೆ ಅದಿಲ್ಲದೆ ಇದ್ರೆ ನಮ್ಮ ಫಸಲೇ ಇಲ್ಲ, ತೋಟನೇ ಮಾಡೋಕ್ಕಾಗಲ್ಲ, ನಮ್ಮ ಅವಶ್ಯಕತೆ ಪೂರೈಸೋಕ್ಕಾಗಲ್ಲ, ಮಕ್ಕಳ ವಿದ್ಯಾಭ್ಯಾಸ, ಇವತ್ತಿನ ವಿದ್ಯಾಭ್ಯಾಸ, ಇವತ್ತಿನ ಆಸ್ಪತ್ರೆ ಖರ್ಚು ಇದನ್ನು ನಿಭಾಯಿಸೋಕ್ಕಾಗಲ್ಲ ಅನ್ನೋದಕ್ಕೋಸ್ಕರ ಪೂರ ಸಾವಯವನೂ ಮಾಡೋಕ್ಕಾಗಲ್ಲ, ಪೂರ ಕೆಮಿಕಲ್ ಮಾಡಿದ್ರೆ ನಾವು ಗಿಡ ಉಳಿಸ್ಕೊಳಕ್ಕಾಗಲ್ಲ.
ಕೆಮಿಕಲ್ ಮಾಡಕ್ಕಾಗಲ್ಲ.
ಆಲ್ಮೋಸ್ಟ್ ಕೆಮಿಕಲ್ ಅಲ್ಲೇ ಇದೆ ಭೂಮಿ.
ಇದೆ ಅದು ಕಮ್ಮಿ ಮಾಡ್ತಾ ಹೋಗ್ಬೇಕು.
ಅದನ್ನ ರಿಮೂವ್ ಮಾಡ್ಬೇಕಾದ್ರೆ ಮತ್ತೆ ರಿಮೂವ್ ಮಾಡ್ಬೇಕಂದ್ರೆ ಸ್ವಲ್ಪ ಮಟ್ಟದಲ್ಲಿ ಹೋಗ್ಬೇಕಾಗ್ತದೆ.
ಹೌದು
ನೀವು ಒಂದೇ ಸಲ ಸಾವಯವ ಪದ್ಧತಿ ತಗೊಂಡು ಹೋಗಿದ್ರೆ ರೈತರು ಸಾಯಿಸಕ್ಕಾಗಲ್ಲ.
ಈಗ ಇವರು ನಮ್ಮ ಕೃಷಿ ಕಿಸಾನ್ ರಕ್ಷಣಾ ಸಂಘ ಅಂತ ಹೇಳಿ ಒಂದು ವಾಟ್ಸ್ಆಪ್ ಗ್ರೂಪ್ ಮಾಡ್ಕೊಂಡಿದೀವಿ.
ಹಾ.
ಅದರಲ್ಲಿ ಇವರು ತುಂಬಾ ಸಮಯದಿಂದ ನಮ್ಮ ಮೆಂಬರ್ ಆಗಿದ್ದಾರೆ. ನಮ್ಮ ಕೆಲವೊಂದು ವಿಚಾರಗಳಿಗೆ ನಾವು ಪ್ರಶ್ನೆ ಕೇಳಿದಾಗ ಅದಕ್ಕೆ ಆನ್ಸರ್ ಮಾಡಿ ಕೆಲವು ಪೆಸ್ಟಿಸೈಡ್ ಹೊಡೆಯೋದ ಅಲ್ಲಿದ್ರೆ ಸಾವಯವದಲ್ಲಿ ಮಾಡೋದಕ್ಕೆ ಇವರು ನಮ್ಮ ಒಳ್ಳೆ ಗ್ರೂಪ್ ಮೆಂಬರ್, ಗುಡ್ ಮೆಂಬರ್ ಆಗಿದ್ದಾರೆ. ನಾನು ಅದರ ಕೃಷಿ ಕಿಸಾನ್ ರಕ್ಷಣಾ ಸಂಘದ ಅಧ್ಯಕ್ಷ ಆಗಿದ್ದೀನಿ. ಆ ಗ್ರೂಪ್ ಅಲ್ಲಿ ಸಾಧಾರಣ ಒಂದು 600 ಮಂದಿ ಜನ ಇದ್ದಾರೆ. ಅವರೆಲ್ಲ ಈ ಗ್ರೂಪ್ ಅನ್ನು ಲೈಕ್ ಮಾಡ್ತಾ ಇದ್ದಾರೆ. ಮತ್ತೆ ಇವರು ಶಿವಮೊಗ್ಗದವರು. ಇವರು ಫಸ್ಟ್ ಆಫ್ ಆಲ್ ನಾವು ಕಾರ್ಕಳದವರು, ಇವರು ಶಿವಮೊಗ್ಗದವರು.
ಹೌದು.
ಇವರನ್ನು ನಾನು ಸೇರಿಸಿದೆಲ್ಲ, ನಾವು ಒಂದು ಲಿಂಕ್ ಕೊಟ್ಟಾಗ ಇವರು ಸೇರ್ಕೊಂಡಿದ್ದು. ಈಗ ಗುಡ್, ಒಳ್ಳೆ ರೈತರಾಗಿ ನಮ್ಗೆ ಸಜೆಸ್ಟ್ ಮಾಡ್ತಾ ಇದ್ದಾರೆ ಆ ಗ್ರೂಪಿಗೆ.
ನಾನು ಅಡಿಕೆ ಜೊತೆಗೆ ಅಡಿಕೆ ಕೃಷಿ ಅಂತ ಹೇಳಿ, ಅಡಿಕೆ ಕೃಷಿ, ಅಡಿಕೆ ಜೊತೆಲಿ ಜಾಯಿಕಾಯಿ ಮಾಡ್ತಿದ್ದೀನಿ, ತೆಂಗು ಇಟ್ಕೊಂಡಿದ್ದೀನಿ, ಮೆಣಸು ಮಾಡ್ತಾ ಇದ್ದೀನಿ, ಮಧ್ಯ ಮಧ್ಯದಲ್ಲಿ ಬಾಳೆನೂ ಇಟ್ಕೊಂಡಿದ್ದೀನಿ. ಸಮಗ್ರವಾಗಿ ಎಲ್ಲಾ ತರ ಕೃಷಿನೂ ಸೇರಿಸ್ಕೊಂಡು ಎಲ್ಲದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ನನ್ನ ಬೆಳೆಯಲ್ಲಿ.